ಹಾಯ್ ಗಾಯ್ಸ್, ನಾವು ಬೆಳಗ್ಗೆಗೆ ಇವತ್ತು ಒಂದು ಸೊಪ್ಪಿನ ತೋಟಕ್ಕೆ ಹೋಗ್ತಾ ಇದ್ದೀರಿ. ಬನ್ನಿ ಫ್ರೆಂಡ್, ರೈತನು ಯಾವ ರೀತಿ ಸೊಪ್ಪುಗಳನ್ನು ಬೆಳೀತಾರೆ ಅಂತ ನಾವು ಮಾಹಿತಿ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್, ನಾವು ಈಗ ಒಂದು ಸೊಪ್ಪಿನ ತೋಟದ ಹತ್ರ ಹೋಗ್ತಾ ಇದ್ದೀನಿ. ಕೆಂಪು ದಂಟಿನ ಸೊಪ್ಪು ಈಗಿನ ಎಲ್ಲ ಟ್ರೆಂಡ್ ಆಗಿದೆ ಈ ಸೊಪ್ಪು. ಮೊದಲೆಲ್ಲ ಗ್ರೀನ್ ಕಲರ್ ಇತ್ತಲ್ಲ, ಆ ಸೊಪ್ಪನ್ನು ಯೂಸ್ ಮಾಡ್ತಾಯಿದ್ರು. ಇದು ಮಲಯಾಳೀಸ್ ಜಾಸ್ತಿ ಯೂಸ್ ಮಾಡ್ತಾರೆ ಫ್ರೆಂಡ್. ಪಕ್ಕದಲ್ಲೇ ಒಂದು ಗುಲಾಬಿ ತೋಟ ಇತ್ತು ನೋಡಿ ಫ್ರೆಂಡ್. ಮಳೆ ಬಂದು ಎಲ್ಲ ಕಡೆ ನೋಡಿದ್ರು ಹಚ್ಚ ಹಸಿರಾಗಿದೆ. ತುಂಬ ವಾತಾವರಣ ತುಂಬ ಸುಂದರವಾಗಿದೆ ಫ್ರೆಂಡ್. ಈ ವಾತಾವರಣದಲ್ಲಿದ್ದರೆ ನಮಗೆ ಆರೋಗ್ಯನೂ ಸಹ ಹೆಚ್ಚಾಗುತ್ತೆ. ನೋಡ್ತಾ ಇದ್ದೀರಲ್ಲ ಈ ಕೆಂಪು ದಂಟಿನ ಸೊಪ್ಪು ಮತ್ತು ಪಾಲಕ್ ಸೊಪ್ಪು ಸಹ ಹಾಕಿದ್ರು ಫ್ರೆಂಡ್. ಪ್ಲೀಸ್ ನನ್ನ ವಿಡಿಯೋನ ಹೀಗೆ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಈ ದಂಟಿನ ಬೀಜಗಳನ್ನು ತಗೊಂಬಂದ್ಬಿಟ್ಟು ಅಗದು ಅದಕ್ಕೆ ನೀರೆಲ್ಲ ಕಟ್ಟಿದ್ರೆ ತುಂಬ ಸಂಪಾಗಿ ಬೆಳೆಯುತ್ತೆ. ಮನೆ ಹತ್ರನೂ ಬೇಕಾದರೆ ನಮಗೆ ಬೇಕಾದಷ್ಟು ಬೆಳ್ಕೋಬೋದು. ನೋಡಿ, ಇದು ಪಾಲಕ್ ಸೊಪ್ಪು ತುಂಬ ಚೆನ್ನಾಗಿದೆ, ಎಳೆ ಸೊಪ್ಪು. ಯಾರಿಗೆಲ್ಲ ಸೊಪ್ಪುಗಳಂದರೆ ತುಂಬ ಇಷ್ಟ, ಹೆಚ್ಚಾಗಿ ಯಾರೆಲ್ಲ ಸೊಪ್ಪುಗಳನ್ನು ಸೇವನೆ ಮಾಡ್ತಾರೋ ಅವರು ಆರೋಗ್ಯಕರವಾಗಿರ್ತಾರೆ. ನೋಡಿ ಫ್ರೆಂಡ್, ನಮಗೆ ಬೇಕಾಗಿತ್ತು, ಹಾಗಾಗಿ ನಮ್ಮ ಯಜಮಾನರು ಅಲ್ಲಿ ತಗೊತಾ ಇದ್ದಾರೆ. ಒಂದು 10 ಕಟ್ಟು ಬೇಕಾಗಿತ್ತು. ಹಾಗಾಗಿ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡ್ತಾ ಇದ್ದರೆ ತುಂಬ ಚೆನ್ನಾಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.